ಎರಡು ಸಾವಿರದ ಹನ್ನೊಂದರ ಐಸಿಸಿ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾದ ಮಾಜಿ ನಾಯಕ ಎಂಎಸ್ ಧೋನಿ ಬಳಕೆ ಮಾಡಿದ್ದ ಬ್ಯಾಟ್ ಭಾರೀ ಮೊತ್ತಕ್ಕೆ ಹರಾಜಾಗಿದ್ದು, ಈ ಮೂಲಕ ವಿಶ್ವದ ದುಬಾರಿ ಬ್ಯಾಟ್ ಎಂಬ ಹೆಗ್ಗಳಿಕೆಗೆ ಈ ಬ್ಯಾಟ್ ಪಾತ್ರವಾಗಿದೆ. ಏಪ್ರಿಲ್ ಎರಡು ಎರಡು ಸಾವಿರದ ಹನ್ನೊಂದರಂದು ಶ್ರೀಲಂಕಾ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ಧೋನಿ ಕೊನೆಯಲ್ಲಿ ಸಿಕ್ಸರ್ ಅನ್ನ ಸಿಡಿಸಿದ್ರು. ಈ ಮೂಲಕ ಭಾರತ ಇಪ್ಪತ್ತೆಂಟು ವರ್ಷಗಳ ಬಳಿಕ ವಿಶ್ವಕಪ್ಗೆ ಮುತ್ತಿಟ್ಟಿತ್ತು. ಈ ಸಾಧನೆಗೆ ಸದ್ಯ ಎಂಟು ವರ್ಷ ಪೂರ್ಣಗೊಂಡಿದ್ದು, ಈ ವೇಳೆಯೇ ಒಂದು ವಿಶೇಷ ಸಾಧನೆಯನ್ನ Guinness Book of World Record reveal ಮಾಡಿದೆ. ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ನಲ್ಲಿ ಎಂಎಸ್ ಧೋನಿ ಉಪಯೋಗಿಸುತ್ತಾ ಇದ್ದಿದ್ದು ರೀಬಾಕ್ ಬ್ಯಾಟ್. ಇದೀಗ ಈ ರೀಬಾಕ್ ಬ್ಯಾಟ್ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೈದು ಯು ಎಸ್ ಡಾಲರ್ಗಳಿಗೆ, ಅಂದರೆ ಸುಮಾರು ಒಂದು ಪಾಯಿಂಟ್ ಒಂದು ಕೋಟಿ ರೂಪಾಯಿಗೆ ಹರಾಜಾಗಿದೆ. R K Global Shares and Security Limited ಸಂಸ್ಥೆ ಜುಲೈ ಹದಿನೆಂಟು ಎರಡು ಸಾವಿರದ ಹನ್ನೊಂದರಲ್ಲಿ ಲಂಡನ್ನಲ್ಲಿ ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಖರೀದಿ ಮಾಡಿತ್ತು. ಈ ಬ್ಯಾಟ್ ಮೇಲೆ ಧೋನಿ ಅವರ ಹಸ್ತಾಕ್ಷರವಿದ್ದು, ಈ ಬ್ಯಾಟನ್ನ East Meets West charity dinner ಕಾರ್ಯಕ್ರಮದಲ್ಲಿ ಹರಾಜನ್ನ ಹಾಕಲಾಗಿತ್ತು. ಇದೇ ಹಣವನ್ನ ಭಾರತದಲ್ಲಿ ಇರುವ ಅನಾಥ ಮಕ್ಕಳ ಅಭಿವೃದ್ಧಿಗೆ ಬಳಕೆ ಮಾಡಲು ವಿನಿಯೋಗಿಸಲಾಗುತ್ತದೆ ಎಂಬ ಮಾಹಿತಿ ಇದೀಗ ಲಭಿಸಿದೆ. ಶ್ರೀಲಂಕಾ ವಿರುದ್ಧದ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಧೋನಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದಿದ್ರು. ಎಂಬತ್ತೈದು ಎಸೆತಗಳಲ್ಲಿ ತೊಂಬತ್ತೊಂದು ರನ್ ಗಳಿಸಿದ್ದ ಧೋನಿ ಶ್ರೀಲಂಕಾ ನೀಡಿದ್ದ ಇನ್ನೂರ ಎಪ್ಪತ್ತಾರು ರನ್ಗಳ ಗುರಿಯನ್ನ ಮುಟ್ಟಲು ಕಾರಣರಾಗಿದ್ರು. ಮುಂಬೈನ ವಾಂಖೇಡೆ ಕ್ರೀಡಾಂಗಣದಲ್ಲಿ ಫೈನಲ್ ಪಂದ್ಯ ನಡೆದಿತ್ತು. ಫೈನಲ್ ಪಂದ್ಯವನ್ನ ಗೆಲ್ಲುವುದರ ಮೂಲಕ ವಿಶ್ವಕಪ್ ಗೆಲ್ಲುವಲ್ಲಿ ಮಹೇಂದ್ರ ಸಿಂಗ್ ಧೋನಿ ತಂಡದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು.